ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳರವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಚಿತ್ರಕಲೆ ಸ್ಪರ್ಧೆ, ಗಾಳಿಪಟ ಸ್ಪರ್ಧೆ, 54ನೆಯ ದನಗಳ ಜಾತ್ರೆ ಹಾಗೂ ಸಂಚಾರಿ ಗ್ರಂಥಮಾಲೆ ಉದ್ಘಾಟನೆ ಕಾರ್ಯಕ್ರಮಗಳು ಭವ್ಯವಾಗಿ ಉದ್ಘಾಟಿಸಲ್ಪಟ್ಟವು. ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸುತ್ತೂರಿನ ಜೆಎಸ್‌ಎಸ್ ಶಾಲಾ ಮಕ್ಕಳ ಪ್ರಾರ್ಥನೆಯೊಂದಿಗೆ ಚಾಲನೆ ನೀಡಲಾಯಿತು. ಪೂಜ್ಯ ಶ್ರೀಗಳು ಹಾಗೂ ಗಣ್ಯ ಅತಿಥಿಗಳಿಂದ ದನಗಳ ಜಾತ್ರೆ, ಚಿತ್ರಕಲೆ ಸ್ಪರ್ಧೆ, ಗಾಳಿಪಟ ಸ್ಪರ್ಧೆ ಹಾಗೂ ಜೆಎಸ್‌ಎಸ್ ಸಂಚಾರಿ ಗ್ರಂಥಮಾಲೆಯನ್ನು ಅಧಿಕೃತವಾಗಿ ಉದ್ಘಾಟಿಸಲಾಯಿತು.
ಶಾಂತಿಯ ಸಂಕೇತ ಅಲೋಕ ಶಾಂತಿ ನಾಯಿ ಎಂದು ಪ್ರಸಿದ್ಧವಾಗಿದೆ. ಇದು ಬೌದ್ಧ ಸನ್ಯಾಸಿಗಳೊಂದಿಗೆ ಅಮೆರಿಕದ ಟೆಕ್ಸಾಸ್ನಿಂದ ವಾಷಿಂಗ್ಟನ್ ಡಿಸಿವರೆಗೆ 3700 ಕಿಲೋಮೀಟರ್ ನಡಿಗೆಯಲ್ಲಿ ಭಾಗವಹಿಸಿದೆ. ಬೀದಿ ನಾಯಿಯ ಹಿನ್ನೆಲೆ: ಭಾರತದ ಪಶ್ಚಿಮ ಬಂಗಾಳದ ಬೀದಿಗಳಲ್ಲಿ ತಿರುಗಾಡುತ್ತಿದ್ದ ಈ ನಾಯಿ ಸನ್ಯಾಸಿಗಳನ್ನು ಅನುಸರಿಸಲು ಪ್ರಾರಂಭಿಸಿತ್ತು ಮತ್ತು ಅಮೆರಿಕದಲ್ಲೂ ಅವರೊಂದಿಗೆ ಮುಂದುವರೆದಿದೆ. ಅಸಾಧಾರಣ ನಿಷ್ಠೆ: ಕಾರಿನಿಂದ ಅಪಘಾತವಾದರೂ ತನ್ನ ಸಂಕಷ್ಟದ ಸಂದರ್ಭದಲ್ಲಿಯೂ ಪಟ್ಟು ಬಿಡದೆ ಸನ್ಯಾಸಿಗಳೊಂದಿಗೆ ಸೇರಿಕೊಂಡು ಶಾಂತಿಯ ಸಂದೇಶ ಸಾರುತ್ತಿದೆ. ಭಾರತದ ಪ್ರತಿನಿಧಿ: ಭಾರತದ ಬೀದಿ ನಾಯಿಗಳ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಇದರ ಪಯಣ ಸಹಾಯ ಮಾಡಿದೆ. ಅಲೋಕದ ಅರ್ಥ ಏನಪ್ಪ ಅಂದರೆ, ಬೌದ್ಧ ಧರ್ಮದಲ್ಲಿ ಅಲೋಕ ಎಂದರೆ ಬೆಳಕು ಅಥವಾ ಶಾಂತಿ ಎಂದರ್ಥ. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ
ಗುರುಗಳಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತೀವಿ. ಅಲ್ಲಿ ದೇವರಿದ್ದಾರೆ. ದೇವರು ಎಲ್ಲಿದ್ದಾರೆ ಅಂತಂದರೆ ನಿಜವಾದ ಗುರುಸ್ಥಾನದಲ್ಲಿದ್ದಾರೆ.
ನಗರ ಸಂಸ್ಕೃತಿ, ಅದರಲ್ಲೂ ತೀವ್ರತರವಾದ ನಗರ ಸಂಸ್ಕೃತಿ ಆವರಿಸ್ಕೊಂಡಿದೆ. ಅದರ
ನಿರಂತರವಾಗಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ಈ ಭಾಗದ ಜನರಿಗೆ ಮಾತ್ರವಲ್ಲದೆ ನಾಡಿನ ಜನತೆಗೆ ಎಲ್ಲವನ್ನ ಕೊಡ್ತಕ್ಕಂಥ ಒಂದು ಸರ್ವಶ್ರೇಷ್ಠವಾದಂಥ ಸುತ್ತೂರು ಮಠ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿದೆ. ಆದಿಗುರು ವೀರ ಸಿಂಹಾಸನಾಧೀಶ್ವರ ಶಿವರಾತ್ರೇಶ್ವರ ಮಹಾಸ್ವಾಮಿಗಳ ಸ್ಥಾಪನೆ ಮಾಡಿದಂಥ ಒಂದು ಇದು ಇಲ್ಲಿಯವರೆಗೂ ಅನೇಕ ಜಗದ್ಗುರುಗಳನ್ನು ಕೊಟ್ಟು ಕಲ್ಯಾಣಕ್ಕಾಗಿ, ಸಮುದಾಯಕ್ಕೆ, ಮಾನವ ಕಲ್ಯಾಣಕ್ಕಾಗಿ ತಮ್ಮ ಶ್ರೇಯಾಭಿವೃದ್ಧಿಯನ್ನು ನಡೆಸ್ತಾ ಬಂದಿದೆ.
ಜಾನುವಾರುಗಳ ಸಂಖ್ಯೆ 100% ಇತ್ತು ಅಂತ ಹೇಳಿ ಹೇಳ್ತಾರೆ. ಆದರೆ ಇವತ್ತು ಕೇವಲ 85 ವರ್ಷದಲ್ಲಿ ಜಾನುವಾರುಗಳ ಸಂಖ್ಯೆ ಕೇವಲ 50%ಗೆ ಇಳಿದಿದೆ.
ಇಂಥ ಮಠಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಇವತ್ತು ಕಾರ್ಯದೀಪಗಳಾಗಿ
ಜನಸಂಖ್ಯೆ 4 ಪಟ್ಟು ಹೆಚ್ಚಾಗಿದೆ. ಈ ಸಂದರ್ಭವನ್ನು ಆತ್ಮಾವಲೋಕನ ಮಾಡ್ಕೊಂಡಾಗ
ಅದ್ರ ಕಡೆ ನಿರಂತರವಾಗಿ ಕೆಲಸ
ಆ ಒಂದು
ನಾವೆಲ್ಲರೂ ಕೂಡ
ಮಾಡಬೇಕು, ಬಹಳ ಶ್ರದ್ಧೆಯಿಂದ
ಮಾರ್ಗದರ್ಶನದಲ್ಲಿ ನಾವು ನಡೀತಾ
ಒಂದು
ಕೆಲಸ ಮಾಡಬೇಕು.
ಇದ್ದೀವಿ.
ಸಂದರ್ಭದಲ್ಲಿ ನಾವು ಆಧುನಿಕ ಯುಗವನ್ನು ಬಯಸಿದ್ವಿ.
ಅದು ಒಂದು ಸಹನೆ ಕೇಳುತ್ತೆ, ಒಂದು ವಿಷನ್
ಒಂದು ಕಾಲ.
ಕೇಳುತ್ತೆ, ಕೆಲಸ ಕೇಳುತ್ತೆ, ತ್ಯಾಗಗಳನ್ನ ಕೇಳುತ್ತೆ.
ನಮಗೆ ತುಂಬ ವಿಜ್ಞಾನದ ಯುಗದಲ್ಲಿ ಬದುಕಬೇಕಂತೇಳಿ ಬಯಸಿದ್ವಿ.
ನಿಮ್ಮ ಪೊಟೆನ್ಷಿಯಲ್ಗಳನ್ನ ಅರ್ಥ ಮಾಡ್ಕೊಂಡು ಅದ್ರ ಕಡೆ ಕೆಲಸ ಮಾಡಬೇಕು.
ಅಂಥ ವಿಜ್ಞಾನ ಮತ್ತು ಆಧುನಿಕ ಯುಗವನ್ನು ಬಯಸ್ತಾ
ಬಹಳ ಚೆನ್ನಾಗಿ ಭವಿಷ್ಯವನ್ನ ಕಟ್ಕೋಬೇಕು, ಬದುಕು ಕಟ್ಕೋಬೇಕು. ನಮಗೋಸ್ಕರ ನೀವು ಹೊಡೆದಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಬದುಕು ಚೆನ್ನಾಗಾದಾಗ ನಾವು ಚೆನ್ನಾಗಿರ್ತೀವಿ, ಅದು ಯಾವಾಗಲೂ ನಮಗೆ ಖುಷಿ ಕೊಡುತ್ತೆ. ದಯವಿಟ್ಟು ನಿಮ್ಮ ಬದುಕುಗಳನ್ನ ಚೆನ್ನಾಗಿ ಕಟ್ಕೊಳ್ಳಿ. ಯಾಕೆಂದ್ರೆ ಇವತ್ತು ಎಂಪತಿ ನಾನು ಭಾಳ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಎಂಪತಿ ಭಾಳ ಕಳೆದೋಗಿದೆ. ಅದು ಅಂದ್ರೆ ಒಬ್ರು ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋದು, ಯಾರಿಗೇನಾದ್ರೂ ಆಗ್ಲಿ ನಾನು ಚೆನ್ನಾಗಿರ್ಬೇಕು ಅನ್ನೋದೇ ಜಾಸ್ತಿ ಇರಬೇಕಾದ್ರೆ I think ನಾವು ಭಾಳ ಎಂಪ್ಯಾಥೆಟಿಕ್ ಆಗಿರೋದು ಬಹಳ ಇಂಪಾರ್ಟೆಂಟ್. ಸೊ ಅದ್ರ ಕಡೆ ಯಾವಾಗಲೂ ಯೋಚನೆ ಮಾಡಿ, ಕೆರಳಬೇಡಿ ಜಾಸ್ತಿ. ಭಾಳ ಈಸಿ ನಿಮ್ಮನ್ನ ಕೆರಳಿಸೋದು. ಒಂದೊಂದು ಮೊಬೈಲ್ ಹಿಡ್ಕೊಂಡು ಅದರಲ್ಲಿ ಯಾರು ಏನು ಬೇಕಾದರೂ ಫೀಡ್ ಮಾಡ್ಬೋದು, ಕೆರಳಿಸೋದು ಬಹಳ ಈಸಿ. ಸೊ ನೀವು ಏನು ಓದ್ತೀರಾ, ಏನು ಕೇಳ್ತೀರಾ, ಏನು ನೋಡ್ತೀರಾ, ಪ್ರತಿಯೊಂದ್ರ ಬಗ್ಗೆನೂ ಎಚ್ಚರ ಇರಲಿ. ಅದನ್ನ ಯೋಚನೆ ಮಾಡಿ ಒಳಗಾಕೊಳ್ಳಿ, ಯೋಚನೆ ಮಾಡಿ ಎದೆಗೆ ಹಾಕೊಳ್ಳಿ, ಯೋಚನೆ ಮಾಡಿ ತಲೆಗೆ ಹಾಕೊಳ್ಳಿ. ಓದಿದ್ದೆಲ್ಲದು, ನೋಡಿದ್ದೆಲ್ಲದು, ಕೇಳಿದ್ದೆಲ್ಲದು ಸತ್ಯ ಇರಲ್ಲ ಇವಾಗ. ಸೊ ಬಹಳ ಯೋಚನೆ ಮಾಡಿ.
ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುಂಗ್ಕೊಂಡು ನಡೆಯೋನು ಮನುಜ ತಾನೆ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನ್ಸತ್ವ ಮರ್ತ್ ಹೋದ್ರೆ ತಪ್ಪು ಸಾನೆ. ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳ.
ನೀನೇ, ಇಟ್ಟ ವಿಭೂತಿಯು ನೀನೇ, ಸೊಪ್ಪಿನ ಸೊಗಡಲು ನೀನೇ, ಉಪ್ಪಿನ ರುಚಿಯಲು ನೀನೇ, ಅಗಸನ ಕೈಗಳು ನೀನೇ, ಜಗದ ಜಲಗಾರನು ನೀನೇ, ರಾಗಿ ಬೀಸೋ ಕಲ್ಲು ನೀನೇ, ಬೀಸೋ ಗಾಳಿ ಸದ್ದು ನೀನೇ, ಮೇಲಿಲ್ಲ ಕೀಳಿಲ್ಲ ನೀನೇ, ಕಷ್ಟ ಸುಖಕ್ಕೆಲ್ಲ ನೀನೇ, ಕೂಗೋ ಕೋಳಿ ಸದ್ದು ನೀನೇ, ಹಾರೋ ಹಕ್ಕಿ ರೆಕ್ಕೆ ನೀನೇ, ಅಮ್ಮ ಅನ್ನೋ ಕೂಗು ನೀನೇ, ಅವ್ವನ ಎದೆಯಲು ನೀನೇ. ಏಳೋ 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 ಮಾದೇವ, ಕೇಳೋ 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 ಮಾದೇವ.
ಅಂತೇಳಿ ಚಿಂತನೆ ಮಾಡಬೇಕನ್ನುವಂಥ ಒಂದು ಮನಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಅದು ಸಮಾಜ ಅನ್ನುವಂಥದ್ದು ಮತ್ತೊಮ್ಮೆ ವಾಪಸ್ ಅದೇ ಸ್ಥಿತಿಗೆ ಹೋಗಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ ಅನ್ನುವಂಥದ್ದು. ಪೂಜ್ಯರಾದ ಡಾಕ್ಟರ್ ಸುತ್ತೂರಿನ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಬೆಂಗಳೂರಿನ ಡಾಕ್ಟರ್ ಜಯದೇವ್ ಅವರ ಹೆಸರಿನಲ್ಲಿ ಕಟ್ಟಿ ನಿರ್ಮಾಣವಾಗಿರುವಂಥ ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭದಲ್ಲಿ ಒಂದು ಮಾತನ್ನು ಹೇಳಿರುವಂಥ.